ನಮಸ್ಕಾರ ಸ್ನೇಹಿತರೆ, ವಿಶ್ವದ ಅನೇಕ ದೇಶಗಳು ಯುದ್ಧವನ್ನು ಮಾಡ್ತಿದ್ದಾವೆ. ನಮ್ಮ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಕೂಡ ಸಣ್ಣದಾದಂಥ ಒಂದು ಯುದ್ಧದ ಸನ್ನಿವೇಶ ನಡೀತು. ಅನೇಕ ಜನರು ಯುದ್ಧವನ್ನು ಮುಂದುವರಿಸಬೇಕು ಅಂತ ಹೇಳಿದ್ರು, ಕೆಲವೊಬ್ಬರು ಯುದ್ಧವನ್ನು ನಿಲ್ಲಿಸಬೇಕು ಅನ್ನೋ ರೀತಿಯಲ್ಲೂ ಕೂಡ ಚರ್ಚೆಗಳು ನಡೀತು. ಯುದ್ಧ ಅನ್ನೋದು ಒಂದು ದೇಶಕ್ಕೆ ಎಷ್ಟು ದೊಡ್ಡ ಆಪತ್ತನ್ನು ತಂದೊಡುತ್ತೆ ಅನ್ನೋದ್ರ ಬಗ್ಗೆ ಕೆಲವು ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಎರಡು ದೇಶಗಳ ಮಧ್ಯೆ ಯುದ್ಧ ನಡೀತಿದೆ ಅಂದಾಗ ಆ ಯುದ್ಧ ನ್ಯೂಕ್ಲಿಯರ್ ಬಾಂಬ್ ಹಾಕುವವರೆಗೂ ಕೂಡ ಅದೇನಾದರೂ ಮುಂದುವರೆದ್ರೆ ಆ ಪರಿಣಾಮಗಳು ಯಾವ ರೀತಿ ಇರುತ್ತೆ ಅಂದ್ರೆ, ಆ ನ್ಯೂಕ್ಲಿಯರ್ ಬಾಂಬ್ ಹಾಕುವ ಆ ಸಂದರ್ಭದಲ್ಲಿ ಹಾಕುವಂತ ದೇಶ ಯಾವ ದೇಶ ಮೇಲೆ ಅದನ್ನು ಪ್ರಯೋಗ ಮಾಡುತ್ತೋ ಆ ದೇಶದ ಮೇಲೆ ಪ್ರಯೋಗ ಮಾಡುವಾಗ ತನ್ನಲ್ಲಿರುವಂಥ ಶಕ್ತಿಶಾಲಿತವಾದಂಥ ಪರಮಾಣು ಬಾಂಬನ್ನು ಅದು ಪ್ರಯೋಗ ಮಾಡುತ್ತೆ. ಯಾಕಂದ್ರೆ ಎದುರಾಳಿಯನ್ನ ಉಳಿಸಬಾರ್ದು. ಒಂದು ವೇಳೆ ಎದುರಾಳಿ ಉಳಿದ್ರೆ ಅವನು ನಮ್ಮನ್ನು ಉಳಿಸಲ್ಲ ಅನ್ನೋ ಭಯ ಕೂಡ ಇರುತ್ತೆ. ಈ ರೀತಿ ಇರುವಾಗ ತನ್ನಲ್ಲಿರುವಂಥ ಶಕ್ತಿಶಾಲಿ ಆ ನ್ಯೂಕ್ಲಿಯರ್ ಬಾಂಬನ್ನು ಪ್ರಯೋಗ ಮಾಡ್ತಾರೆ. ಆ ನ್ಯೂಕ್ಲಿಯರ್ ಬಾಂಬ್ ಬಿದ್ದ ತಕ್ಷಣವೇ ಸುಮಾರು 15ರಿಂದ 20 ಕೋಟಿ ಜನರು ಕೆಲವೇ ಸೆಕೆಂಡ್ಗಳಲ್ಲಿ ಬೂದಿಯಾಗಿ ಹೋಗ್ತಾರೆ. ನಂತರ ಆ ಬೆಂಕಿ ಹರಡುವಿಕೆ ಯಾವ ರೀತಿಯಾಗಿರುತ್ತೆ ಅಂದ್ರೆ, ಬಾಂಬ್ ಬಿದ್ದ ಸ್ಥಳದಿಂದ ಸುಮಾರು 200 ಕಿಲೋಮೀಟರ್ ದೂರದವರೆಗೂ ಕೂಡ ಆ ಬೆಂಕಿಯ ಕಿಡಿಗಳು ಆವರಿಸಿಕೊಳ್ಳುತ್ತೆ. ಆ ಬೆಂಕಿ ಪ್ರದೇಶಗಳನ್ನ ಆವರಿಸಿಕೊಂಡಾಗ ಆ ಬಾಂಬಿಂದ ಉತ್ಪತ್ತಿಯಾದ ಬೆಂಕಿಯ ಜೊತೆಗೆ ಮನೆಯಲ್ಲಿರುವಂಥ ಗ್ಯಾಸ್ ಸಿಲಿಂಡರ್ ಆಗಿರ್ಬೋದು, ಪೆಟ್ರೋಲ್ ಬಂಕ್ಗಳಾಗಿರ್ಬೋದು, ಪೆಟ್ರೋಲ್ ಡೀಸೆಲ್ನ ಗಾಡಿಗಳಾಗಿರ್ಬೋದು, ಇವುಗಳೆಲ್ಲದಕ್ಕೂ ಕೂಡ ಆ ಬೆಂಕಿ ಆವರಿಸಿಕೊಂಡಾಗ ಅದರಿಂದ ಕೂಡ ಸ್ಫೋಟಗಳು ಉಂಟಾಗುತ್ತೆ. ಈ ಸ್ಫೋಟಗಳಿಂದ ಸುಮಾರು ಕೆಲವೇ ಕೆಲವು ಗಂಟೆಗಳಲ್ಲಿ 25ರಿಂದ 30 ಕೋಟಿ ಜನರು ಸಾವನ್ನಪ್ಪುವಂತ ಸಾಧ್ಯತೆ ಇದೆ. ಇದರ ನಂತರ ಏನಾಗುತ್ತೆ ಅಂದ್ರೆ, ಆ ಬಾಂಬ್ ಬ್ಲಾಸ್ಟ್ ಆದ ನಂತರ ಅದರಿಂದ ಉತ್ಪತ್ತಿಯಾದಂಥ ಆ ಹೊಗೆ ಆಕಾಶವನ್ನ ಆವರಿಸಿಕೊಳ್ಳುತ್ತೆ. ಎಷ್ಟರ ಮಟ್ಟಿಗೆ ಆಕಾಶವನ್ನ ಆವರಿಸಿಕೊಳ್ಳುತ್ತೆ ಅಂದ್ರೆ, ಸೂರ್ಯನ ಕಿರಣವೇ ಭೂಮಿಗೆ ಬೀಳದೆ ಇರುವ ರೀತಿಯಲ್ಲಿ ಆ ರೀತಿ ಆ ಹೊಗೆಗಳು ಆಕಾಶವನ್ನ ಆವರಿಸಿಕೊಳ್ಳುತ್ತೆ. ಮಳೆ ಬರಕ್ಕೆ ಸಾಧ್ಯವೇ ಇಲ್ಲದ ರೀತಿಯಲ್ಲಿ ಆಗುತ್ತೆ. ನಂತರ ದಿನಗಳಲ್ಲಿ ಆ ರೇಡಿಯೇಷನ್ ಎಷ್ಟರ ಮಟ್ಟಿಗೆ ಮನುಷ್ಯರನ್ನ ಕೊಲ್ಲುತ್ತೆ ಅಂದ್ರೆ, ಆ ರೇಡಿಯೇಷನ್ ನದಿಗಳನ್ನ ಸೇರಿ ನದಿಯ ನೀರಿನೊಳಗೆ ಅದು ಬೆರೆತು ಆ ನೀರನ್ನು ಕುಡಿದ್ರೂ ಕೂಡ ಸಾವನ್ನು ಒಪ್ತಾನೆ. ಆ ರೀತಿಯಾದಂಥ ಆಪತ್ತನ್ನ ಆ ರೇಡಿಯೇಷನ್ನು ತಂದುಕೊಡುತ್ತೆ. ಈ ಬಾಂಬ್ ಬಿದ್ದ ನಂತರ ದಿನಗಳಲ್ಲಿ ಉಳಿದಿರುವಂಥ ಮನುಷ್ಯರಿಗೆ ಯಾವ ರೀತಿಯಾದಂಥ ಭಾವನೆಗಳು ಬರುತ್ತೆ ಅಂದ್ರೆ, ಯಾಕಾದ್ರೂ ನಾವು ಈ ನರಕದಲ್ಲಿ ಬದುಕಿದೀವೋ ಅನ್ನೋ ಭಾವನೆಗಳು ಬರಕ್ಕೆ ಶುರುವಾಗುತ್ತೆ. ಇಷ್ಟರ ಮಟ್ಟಿಗೆ ಭೀಕರವಾಗಿರುತ್ತೆ ಆ ಅಣುಬಾಂಬ್ನ ಪ್ರಯೋಗ ಅನ್ನೋದು. ಹಿಂದೆ ಜಪಾನ್ನ ಮೇಲೆ ಪ್ರಯೋಗ ಮಾಡಿದಂಥ ಬಾಂಬ್ಗಳಿಗಿಂತನೂ ಈಗ 1000 ಪಟ್ಟು ಅಡ್ವಾನ್ಸ್ ಆಗಿ ಆ ಬಾಂಬ್ಗಳನ್ನ ತಯಾರಿಸಿ ಇಟ್ಟಿದ್ದಾರೆ. ಇದು ಧರ್ಮ ಯುದ್ಧದ ನೀತಿಯಲ್ಲ, ಇದು ಅಹಂ ಯುದ್ಧದ ನೀತಿಗಳು. ಈ ಅಹಂ ಯುದ್ಧದಿಂದ ಇಷ್ಟು ದೊಡ್ಡ ಸಾವು ನೋವು ನಷ್ಟಗಳನ್ನ ಪ್ರತಿಯೊಬ್ಬರು ಕೂಡ ಅನುಭವಿಸ್ಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಯಾವ ದೇಶಗಳು ಕೂಡ ಯುದ್ಧದಿಂದ ಸರ್ವನಾಶ ಆಗ್ಬಾರ್ದು ಅನ್ನೋದೇ ನನ್ನ ಉದ್ದೇಶ. ನಮ್ಮ ಕೈಯಲ್ಲಿರುವಂಥ ಸಣ್ಣದಾದಂಥ ಈ ಕಿರುಬೆರಳಿಗೆ ಸಣ್ಣದಾದಂಥ ಒಂದು ಗಾಯವಾದರೆ ನಮ್ಮಿಂದ ಸಹಿಸ್ಕೊಳ್ಳೋಕ್ಕಾಗಲ್ಲ. ಯುದ್ಧದ ಸಮಯದಲ್ಲಿ ಆ ಬಾಂಬ್ಗಳು ಬಿದ್ದು ಅನೇಕ ಜನರ ಮನೆಯಲ್ಲಿ ಸಾವು ನೋವುಗಳು, ಆ ನರಕದ ಸನ್ನಿವೇಶವನ್ನ ಊಹಿಸ್ಕೊಳ್ಳೋಕ್ಕೂ ಸಾಧ್ಯವಿಲ್ಲ ಸ್ನೇಹಿತರೆ. ಯುದ್ಧದ ವಾಸ್ತವ ಸನ್ನಿವೇಶಗಳು ಟಿವಿಯಲ್ಲಿ ನ್ಯೂಸ್ ಆ್ಯಂಕರ್ಗಳು ವಿಡಿಯೋ ಗೇಮ್ ಥರ ಬಾಂಬ್ ಆ ಥರ ಬಂತು, ಬಾಂಬ್ ಈ ಥರ ಬಂತು, ಬಾಂಬ್ ಅಲ್ಲಿ ಬಿತ್ತು, ಬಾಂಬ್ ಇಲ್ಲಿ ಬ್ಲಾಸ್ಟ್ ಆದಂತ ನ್ಯೂಸಲ್ಲಿ ಹೇಳೋ ರೀತಿಗಿಂತ ತುಂಬಾ ಭಯಾನಕವಾಗಿರುತ್ತೆ. ಆ ಸಾವು ನೋವುಗಳ ಕಹಿ ಅನುಭವ ಅಲ್ಲಿ ವಾಸ್ತವವಾಗಿ ಅವರು ಅನುಭವಿಸ್ತಿರೋರಿಗೆ ಮಾತ್ರ ಗೊತ್ತಿರುತ್ತೆ ಸ್ನೇಹಿತರೆ. ಪ್ರೀತಿ, ಸ್ನೇಹ, ಶಾಂತಿಯಿಂದ ಮಾತ್ರ ಜಗತ್ತಿನ ಉಳಿವು, ಯುದ್ಧದಿಂದ ಅಳಿವು ಅಂತ ಹೇಳ್ತಾ ವಿಡಿಯೋವನ್ನು ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದ ಸಲ್ಲಿಸುತ್ತಾ, ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನು ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.